ನೋಡ್ತಿರ್ತೀರಲ್ವಾ, ಅದು ನಿರ್ಜೀವ ಜಲ. ಅದು ಯಾವಾಗ್ಲೂ ನಾವು ಕುಡಿಯೋ ನೀರು ಸಿಹಿ ನೀರಾಗುತ್ತೆ, ನಮ್ಮಲ್ಲೂ ಅದು ಕೆಳಗೆ ಹೋಗ್ತಾ ಹೋಗ್ತಾ ನಮ್ಮ ಬಾಡಿಲಿ ಉಪ್ಪು ನೀರೇ ಆಗುತ್ತೆ, ತ್ಯಾಜ್ಯ ಆಗಿ ಹೋಗುತ್ತೆ. ಈಗ ಆಲ್ರೆಡಿ ನಾವು ಅಂತ ತ್ಯಾಜ್ಯನೇ ತಗೊಂಡು ವ್ಯವಸಾಯಕ್ಕೆ ಬಳಸ್ತಾ ಇದ್ವಿ. ಅದರಲ್ಲಿ ತ್ಯಾಜ್ಯ ಅಂದ್ರೆ ಲವಣಗಳು ಹೆಚ್ಚಿಗೆ ಇರಬಾರ್ದು. ಇಲ್ಲಿ ಮುಖ್ಯ ಏನಂತಂದ್ರೆ ಲವಣಗಳು ಚಲಿಸಲ್ಲ, ಅದು ಉತ್ಪಾದನೆಗೆ ಮಿಲಿಗ್ರಾಮ್ ಬೇಕಾಗಿರೋದು. ಗ್ರಾಮ್ ಲೆಕ್ಕಕ್ಕೆ ಅದು ನೀರ್ನೇ ಬಂದ್ಬಿಟ್ರೆ ಏನಾಗುತ್ತೆ, ಅದನ್ನ ಅವಾಯ್ಡ್ ಮಾಡೋದು ಹೆಂಗೆ ಅಂತ ಜಲಸಸ್ಯ ಜಲಜೀವಿ ಜೀ ನೀರ್ನ ಬೆಳಕಿರತಕ್ಕೆ ತಂದು ಬಿಟ್ಕೊಳೋದು. ಆಲ್ರೆಡಿ ಕತ್ಲಿರತಕ್ಕೆ ನೀರ್ ಬಿಡೋದೆಲ್ಲ ಕೇಳಿದೀರ, ಅಲ್ಲಿ ಬೆಳಕಿರತಕ್ಕ ಬಿಟ್ರೆ ಏನಾಗುತ್ತೆ, ಈ ಪಾಚಿ ಕಪ್ಪೆ ಏನಿರುತ್ತೆ ಜಲಸಸ್ಯ ಜಲಜೀವಿ ಬಂದು ಈ ನೀರ್ನ ಕನ್ವರ್ಟ್ ಮಾಡ್ತವೆ.
ಹಾಂ ಸರ್.
ಆ ಕಚ್ಚಾ ವಸ್ತುನ ಸಿದ್ಧ ವಸ್ತುವಾಗಿ ಮಾಡ್ತವೆ. ಅದಕ್ಕೋಸ್ಕರನೇ ಜೀವಿಗಳನ್ನ ಸೃಷ್ಟಿಸಿರೋದು. ಅಮೋನಿಯಾನ ಒಡೆದು ಮೀನು ನೈಟ್ರೇಟ್ ಆಗಿ ಗಿಡಕ್ಕೆ ನೇರವಾಗಿ ತಲುಪಂಗೆ ನೀರಿಗೆ ಒದಗಿಸ್ಕೊಡುತ್ತೆ. ನಾವು ಕೃಷಿ ಹೊಂಡ ಆಲ್ರೆಡಿ ಕೃಷಿ ಹೊಂಡ ಇರೋದ್ರಿಂದ ಕೃಷಿ ಹೊಂಡಕ್ಕೆ ಇದು ಬಿಟ್ಕೊಂಡು ಮೀನಲ್ಲೂ ವರಮಾನ ನಾವು ತಗೋಬೋದು.
ಹಾಂ ಸರ್.
ಮೀನಿಗಾಗುವಷ್ಟು ಸ್ಪೇರ್ ನೀರನ್ನ ನಾವು ಅಡಿಲಿ ಬಿಟ್ಕೋಬೇಕಾಗುತ್ತೆ. ನೀವು ಜೀವಾಮೃತ ಏನು ಹಾಕೋದಿದ್ರೆ ಕೃಷಿ ಹೊಂಡಕ್ಕೆ ಹಾಕ್ಬೇಕು. ಮಧ್ಯದಾಗ ನಾವು ಆಲ್ರೆಡಿ ಹೇಳ್ದಂಗೆ ಫೌಂಟನ್ ನಾವು ಆನ್ ಮಾಡಲೇಬೇಕು. ಇದನ್ನು ಫೌಂಟನ್ ಹಾಕೋದ್ರಿಂದ ಏನಾಗುತ್ತೆ, ಗಾಳಿ ಯಥೇಚ್ಛವಾಗಿ ಮೀನಿಗೆ ಬಂದು ಸಿಗುತ್ತೆ.
ಹಾಂ ಸರ್.
ಆಮೇಲೆ ನೀರು ಕಡಿಯೋದ್ರಿಂದ ನೀರು ಅದೊಂದು ಕ್ರಿಯೆಗೆ ಅನುಕೂಲ ಆಗುತ್ತದು. ಏನು ನಿಮ್ಮ ಸೆಂಟ್ರ್ ಫೌಂಟನ್ನಾಗೆ ಕೃಷಿ ಹೊಂಡದಾಗ ಈ ಥರ ಫೌಂಟನ್ನ ಕ್ರಿಯೇಟ್ ಮಾಡಿ ಎತ್ತರ ಬರುತ್ತೆ ಬಿಡಿ. ಇನ್ನು
ಕೃಷಿ ಹೊಂಡ ಜೊತೆಗೆ ಇದನ್ನು ಮಾಡ್ರಿ, ನೀವು ನೀರು ಕಡಿಬೇಕು.
ಇದು ಮಾಡಲೇಬೇಕು. ಇದು ಗಾಳಿ ಗಾಳಿಯಿಂದ ನೀರು ಬರೋದ್ರಿಂದ ಏನಾಗುತ್ತೆ, ಇದಕ್ಕೆ ಆಕ್ಸಿಜನ್ನು ನೈಟ್ರೋಜನ್ ಎರಡು ಮಿಕ್ಸ್ ಆಗುತ್ತೆ ಗಾಳಿಲಿರೋದು.
ಹಾ, ಅದಕ್ಕೆ ಎರಡಾಗುತ್ತೆ.
ಬಂದು ಹಿಂಗೆ ಕಡಿಯೋದ್ರಿಂದ ಏನಾಗುತ್ತೆ, ನೀರು ಯಾವಾಗಲೂ ಪಾಚಿ ಅತಿಯಾಗೂ ಬೆಳೆಯಲ್ಲ.
ಹಾ
ಪಾಚಿ ಬೆಳಿಲೇಬೇಕು, ಬೆಳಿಲೂಬಾರ್ದು. ಹಿಂಗೆ ಕಡಿಯೋದ್ರಿಂದ ನೋಡ್ರಿ ವಾ ಆಮ್ಲಜನಕ ನೀರಿಗೆ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗೋದ್ರಿಂದ ಅದು ಮೀನಿಗೆ ಉತ್ಕೃಷ್ಟವಾಗಿ ಮೀನು ಬೆಳಿತೈತೆ.
ಹಾ. ಎಷ್ಟೋ ಜನ ಕೃಷಿ ಹೊಂಡ ಮಾಡಿದ್ದಾರೆ ಸರ್, ಆದ್ರೆ ಈ ವಿಚಾರ ಕೆಲವೊಬ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಎಲ್ಲ ಅಳವಡಿಸ್ಕೊಂಡಿದ್ದಾರೆ.
ಗೊತ್ತಿಲ್ಲ ಸರ್.
ಕೆಲವೊಂದು ಇದನ್ನ ಮಾಡಿದ್ರು ಕೃಷಿಗೆ ಬಳಸ್ಕೊಂತ ಇಲ್ಲ.
ಹಾ ಹಾ.
ಇದಕ್ಕೆ ನೀವು ಮೋಟ್ರ್ ಹಾಕಿ ನಮ್ಮ ಮಿಸ್ಟ್ರಿಗೆ ಇದನ್ನ ಕನೆಕ್ಟ್ ಮಾಡುತ್ತೆ ಅಂದ್ರೆ ನಿಮಗೆ ನೀರು ನ್ಯಾಚುರಲ್ ಆದ ನೀರನ್ನ ಒದಗಿಸಂಗಾಗುತ್ತೆ. ಅಲ್ಲಿ ಯೂರಿಯಾದ ಅವಶ್ಯಕತೆ ಬೇಕಾಗಲ್ಲ. ಎಲೆಯಿಂದಲೇ ಯೂರಿಯಾ ಕೊಡೋದ್ರಿಂದ ಸಾರಜನಕ ತಗೊಂಡ್ರೆ ರೋಗಕ್ಕೆ ತುತ್ತಾಗಲ್ಲ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಡೋಸೇಜ್ನ ಲೋಡ್ ಮಾಡ್ಕೊಬೇಕು. ಬೇರಿಂದ ಕೊಟ್ಟಾಗ ಏನಾಗುತ್ತೆ, ಅಡಿಷನಲ್ ಆಗಿ ತುಂಬಿಕೊಳ್ಳುತ್ತೆ. ಅವಾಗೆಲ್ಲ ಗಿಡಗಳು ರೋಗಕ್ಕೆ ತುತ್ತಾಗಲ್ಲ. ಬೇರಿಂದ ಕೊಡೋಕೆ ಹೋದಾಗ ಅಲ್ಲಿ ಭೂಮಿ ಮಾಧ್ಯಮದಿಂದ ಕೊಟ್ಟಾಗ ಭೂಮಿ ಹಾಳು ಮಾಡೇ ನಾವು ಆ ಬೇರಿಗೆ ತಲುಪಿಸಿರ್ತೀವಿ. ಅದೆಲ್ಲ ಬೇಡಬಾರ್ದು ಅಂದ್ರೆ ಹಿಂಗೆ ಮಾಡ್ಬೇಕು. ಪ್ರಕೃತಿ ಹಂಗೆ ಮಾಡ್ಕೊಂಡಿರೋದು. ಯಾವತ್ತು ಒಂದು ಮಳೆ ಬಂದಾಗ ಪ್ರಕೃ ಗಿಡದ ಮಲಗು ಎಲ್ಲ ನೇರವಾಗಿ ಸಾರಜನಕನ ಎಲೆಯಿಂದಲೇ ಒದಗಿಸ್ತೀವಿ. ಭೂಮಿಯಿಂದ ಯಾವಕ್ಕೂ ಒದಗಿಸಲ್ಲ. ಯಾವಾಗ ಏನು ಬೇಕೋ ಅದನ್ನ ಪ್ರಕೃತಿನೇ ಮಾಡುತ್ತೆ. ಪ್ರಕೃತಿ ದತ್ತವಾಗಿ ಇರಬೇಕು ಅನ್ನೋದು. ಯಾವುದು ಕೃತಕವಾದ ವಿಧಾನಗಳು ಅನುಸರಿಸಬೇಡ. ಅವ್ರು ಹಂಗೆ ಮಾಡಿದ್ದಾರೆ, ಇವ್ರು ಹಿಂಗೆ ಮಾಡಿದ್ದಾರೆ, ಅವ್ರವ್ರು ವೈಯಕ್ತಿಕವಾಗಿ ಏನೇನೋ ಮಾಡಿರ್ತಾರೆ. ಪ್ರಕೃತಿ ಅದು ಸತ್ಯ ಆಗ್ಬೇಕು. ನಿನ್ನಲ್ಲಿ ಮಾಡಿರೋ ನನ್ನಲ್ಲೂ ಸತ್ಯ ಆಗ್ಬೇಕು. ನನ್ನಲ್ಲಿ ಬಂದು ಕೆಲಸ ಮಾಡಲಿಲ್ಲ ಅಂದ್ರೆ ಅದು ಸುಳ್ಳು ಅಂತಲೇ ಅರ್ಥ.
ಹೆಚ್ಚು ಜನಕ್ಕೆ ರೈತರಿಗೆ ಹೇಳೋದು, ಇನೋವೇಟಿವ್ ಆಗಿ ಮಾಡಿ, ಪ್ರಕೃತಿಗೆ ಹತ್ತಿರವಾಗಿರಿ, ಪ್ರಕೃತಿನ ಕೆಲಸಗಾರರು ಮಾಡ್ಕೊಳ್ಳಿ, ಕೆಲಸಗಾರನ ತಂದಿಟ್ಕೋಬೇಡ್ರಿ. ಆ ಕೃತಕವಾದ ವ್ಯವಸ್ಥೆ ಬಿಟ್ಬಿಡಿ. ಅದು ಯಾವತ್ತು ಇಷ್ಟು ಆನಿಷ್ಟಾಗಿ, ಇಷ್ಟು ಸತ್ಯವಾಗಿ, ಆ ಕ್ರಮಬದ್ಧವಾಗಿ ಯಾವ ಮನುಷ್ಯನೂ ಮಾಡಕ್ ಸಾಧ್ಯ ಇಲ್ಲ. ಅದು ಪ್ರಕೃತಿ ಒಂದೇ ಮಾಡಕ್ ಸಾಧ್ಯ. ನಾವು ಈ ಮೀನ್ ನೆಗಿಬಾರ್ದು ಅಂತ ತವರೆ ಎಲೆಗಳನ್ನ ಹಾಕೊಂಡಿದ್ದು ಅವಾಗ ಈ ಕಾನ್ಸೆಪ್ಟ್ ಹೊಳಿತು. ಹೌದು, ನಮ್ಮ ಕೆರೆ ಕದ ಕಾಲುವೆಗಳಿಗೆಲ್ಲ ಕಪ್ಪೆ ಜಲಚರಗಳು ಇದ್ದಿದ್ರಿಂದ ನೀರು ಕ್ವಾಲಿಟಿ ಇತ್ತು. ಐವತ್ತರವತ್ತು ಚೀಲ ಭತ್ತ ಬೆಳೀತಾ ಇತ್ತು. ಈಗ ಇವತ್ತು ಗೊಬ್ಬರ ಸಮಕ್ಕೆ ಗೊಬ್ಬರ ಹಾಕೋದ್ ಸಮಕ್ಕೆ ಭತ್ತ ಅಷ್ಟೇ ಬೆಳೀತಾ ಇತ್ತು ಇವತ್ತು.
ಹಾಂ ಸರ್.
ಹಿಂಗಾಗೋದ್ರಿಂದ ಏನಾಗುತ್ತೆ, ಅದು ನಮ್ಮ ದೇಹಕ್ಕೆ ವಿರುದ್ಧವಾದ ಆಹಾರ ಆಗುತ್ತೆ. ವಿರುದ್ಧವಾದ ಆಹಾರ ಆದಾಗ ಆ ವಿರುದ್ಧವಾದ ವ್ಯವಸ್ಥೆ ತಿರ್ಗಾ ಇನ್ನೊಂದು ಬೆಳೆಯುತ್ತೆ. ಆಹಾರದಲ್ಲಿ ಕೊರತೆ ಆಗಿದ್ದೇ ಪೋಷಕಾಂಶ ಈಗ ನಾವು ಮಾತ್ರೆ ರೂಪದಲ್ಲಿ, ಇಂಜೆಕ್ಷನ್ ರೂಪದಲ್ಲಿ ಪಡ್ಕೊಂತ ಇದ್ವಿ. ಅದು ಪ್ರಕೃತಿ ಕೊಡ್ತಿದ್ದಾಗ ಅವೆಲ್ಲ ಬೇಕೇ ಇರಲಿಲ್ಲ. ಈಗ ನಾನು ಹೆಚ್ಚು ಹೇಳೋದೇನಂದ್ರೆ ಪ್ರಕೃತಿನ ಅರ್ಥ ಮಾಡ್ಕೊಳ್ಳಿ, ಪ್ರಕೃತಿಗೆ ಅವಕಾಶ ಕೊಡಿ.
ಈ ಈ ನೀರ್ ಐತಲ್ ಸರ, ಇದನ್ನ ನೀವೇನ್ ಮಾಡ್ತೀರಿ ಈ ನೀರ್ ಇದನ್ನ?
ಇದನ್ನ ನಾವು ಮೋಟ್ರ್ ಹಾಕಿ ಅದಕ್ಕೆ ಪುಷ್ ಮಾಡ್ಬೇಕು, ಅದಕ್ಕೆ ಅಷ್ಟು ಪುಷ್ ಮಾಡ್ಬೇಕು.
ಅದಕ್ಕೆ ಪುಷ್ ಮಾಡ್ಬೇಕು. ಹಾ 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 ಹಾ.
ಅದಕ್ಕೆ ಕಳಿಸ್ದಾಗ ಏನಾಗುತ್ತೆ, ಅಲ್ಲಿ ನೀರಿನ ಬಳಕೆನೂ ಆಗುತ್ತೆ, ನೀರು ಸ್ಟೋರ್ ಮಾಡ್ದಂಗೆ ಆಗುತ್ತೆ, ನೀರು ಕ್ವಾಲಿಟಿನೂ ಆಗುತ್ತೆ.
ಅಂದ್ರ ಸರ, ನಾವ್ ಈಗ ಎಲಬಳ್ಳಿ ರೇಷ್ಮೆ ಮಾಡ್ಕೊಂತಿರ್ತೇವಲ್ರಿ, ಹೊಲ್ದಾಗ ಹೌಸ್ ಅಥವಾ ಕೃಷಿ ಹೊಂಡ ಮಾಡ್ಕೊಂಡ್ ಈ ತರ ನೀರ್ ಸ್ಟೋರೇಜ್ ಮಾಡ್ಕೊಂಡ್ ಆಮೇಲೆ ನಾವು ಹೊಲಕ್ಕ ಕೊಡ್ಬೇಕಂತ ಹೇಳ್ತೀರಿ.
ಎಲ್ಲದಕ್ಕೂ ಮಾಡಿ ಅದು ಮಾಡ ಮಾಡೋದ್ರಿಂದ ಒತ್ತಡ ಕ್ರಿಯೇಟ್ ಮಾಡ್ಬೋದು, ವಾಲ್ಗಳ ಸಂಖ್ಯೆ ಕಮ್ಮಿ ಆಗುತ್ತೆ.
ಹಾ ಹಾ ಹಾ.
ಈಗ ಮೂರು ಎಚ್ ಪಿ ಮೋಟ್ರಿಗೆ ನೀರಿಲ್ಲ ಅಂತಂದ್ರೆ ನೀವು ಸ್ಟೋರ್ ನೀರು ಇಟ್ಕೋಬೇಕು.
ಸ್ಟೋರ್ ಇಟ್ಕೊಂಡ ಅದು ವಾತಾವರಣದಾಗಿದ್ದ ಕಲ್.
ಇಟ್ಕೊಂಡು ಏನಾಗುತ್ತೆ ನಿಮ್ಗೆ, ಇದೇನಾಗುತ್ತೆ, ಎಲೆಯಿಂದಲೇ ಇದೆ ತೊಡ್ಕೊಂಡಾಗ ಇದು ಹಳದಿ ಇದೆ ನೋಡ, ಕಡು ಹಸ್ರಾಗಿಲ್ಲ.
ಹೌದ್.
ಇದಕ್ಕೆ ಈ ನೀರು ಮ್ಯಾಗಿಂದ ಹಿಂಗೆ ಸ್ಪ್ರೇ ಹೊಡೆದಾಗ ಏನಾಗುತ್ತೆ, ಇದು ನ್ಯಾಚುರ್ ಆಗಿ ಇಲ್ಲೇ ಆಹಾರ ಪಡ್ಕೊಳ್ಳುತ್ತೆ.
ಆಹಾರ ಪಡ್ಕಂತೈತಿ.
ಅವಾಗ ನಿಮ್ಗೆ ಎಲೆ ಎಂಬು ಈ ರೇಷ್ಮೆ ಉತ್ಕೃಷ್ಟವಾದ ಇಳುವರಿ ಬರುತ್ತೆ.
ಹಾ.
ನಮ್ದೇನು ಮಿಸ್ಟ್ರಿರ ಏರಿಯಾದಾಗ ನೋಡಿದ್ರೆ ಅದೆಲ್ಲ ಕಡು ಹಸಿರು ಆಗೇ ಇದಾವೆ ಅವೆಲ್ಲ. ನಾವು ಇದ್ರದ್ದು ನೀರ್ ಕ್ವಾಲಿಟಿಗೆ ನೋಡ್ರಿ, ಇದು ಜಲಸಸ್ಯ ಅಲ್ಲ, ಆದ್ರೂ ಅದು ಬೇರೆ ಅಲ್ಲೇ ತಗೊಂಡೈತಿ.
ಹೌದ್ ಸರ್, ಹೌದು. ಹಾ.
ಹಾಂ ಸರ್, ಅದು ದಾಸವಾಳ.
ಅಲ್ಲಿ ನೀರ್ ಕ್ವಾಲಿಟಿ ಎಷ್ಟೈತೆ ಅಂತ ಅರ್ಥ ಆಗ್ಬೇಕಲ್ರ. ನೀವು ಮಣ್ಣಾಕಿ ನೀರ್ ಹಾಕಿ ಗೊಬ್ಬರ ಹಾಕಿರೋ ಅದ್ರಲ್ಲಿ ಚಿಗ್ರದ್ ಕಷ್ಟ ಐತಿ.
ಹೌದ್ ಸರ್. ಹಾ.
ಅಂತದ್ ಅದು ಜಲದಲ್ಲಿ ಚಿಗ್ರೈತೆ ಅಂದ್ರೆ ಆ ಜಲಕ್ಕೆ ಎಷ್ಟು ಕ್ವಾಲಿಟಿ ಐತಿ ಅಂತ ನೋಡಿ. ಯಾವಾಗ್ಲೂ ಪಾಚಿ ಶತ್ರು ಅಂತ ತಿಳ್ಕೊಬೇಡ್ರಿ. ಇದಕ್ಕೆ ಬೆಳಕನ್ನ ಮೂಲಭೂತವಾಗಿ ಒದಗಿಸ್ಕೊಡ್ಬೇಕು ಆ ನೀರಿಗೆ.
ಹಾ.
ನೀವು ತಿರ್ಗಾ ಇದಕ್ಕೆ ಕತ್ಲು ಶೇಡ್ ನೆಟ್ ಮಾಡಿ ಏನು ಮಾಡಂಗಿಲ್ಲ. ಈ ನೀರನ್ನೇ ಅಲ್ಲಿಗೆ ನೀವು ಕಳಿಸ್ಬೇಕು.
ಕಳ್ಸ್ಬೇಕು.
ಸರ್, ಇದ್ರಲ್ಲಿ ಮೀನು ಐತೆ?
ಮೀನಿದೆ, ಮುಂದ್ ಮುಂದೆ ತೋರಿಸ್ತೀವಿ ಬನ್ನಿ ನೋಡಿ.
ಹಾಂ
ಈಗ ಹೌಸ್ನಾಗ ಬಿಟ್ರೆ ಈ ಬೆಳಕು ಎಲ್ಲ ಬಿದ್ದ ಪಾಚನ
ಸಣ್ಣ ಸಣ್ಣ ಮೀನುಗಳೆಲ್ಲ ಇದೆ.
ಹಾಂ ಸರ್.
ಹೌಸ್ನಾಗ ಬಿಟ್ರೆ ಆಗ ನೀರ ಹೊಡಿ ನೀನು ಮತ್ತೆ ಹಾಂ, ಈಗ ಸಣ್ಣ ಸಣ್ಣ ಮೀನು ಬಾಲೋಳ ಅಂತ ಇವಾಗ ಬಾಲೋಳ ಅಂತ ಮೀನವ.
ಮುಂದ್ ಮುಂದ್ ದೊಡ್ಡ ದೊಡ್ಡ ಕಲ್ ಕಲರ್ ಇದಾವೆ. ನೀರು ಎಷ್ಟು ಕ್ಲಾರಿಟಿ ಆಗಿದೆ ನೋಡಿ. ಎಷ್ಟು ಕ್ಲಾರಿಟಿ ಆಗಿರ್ಬೇಕು ಅಂದ್ರೆ ಅದು ಮೀನೇ ಕಾರಣ. ಒಂದು ಪ್ರಾಣಿ ಇದ್ರೆ ಏನಾಗುತ್ತೆ, ಅದನ್ನ ಪರಿವರ್ತಿಸುತ್ತೆ. ಮಾಲಿನ್ಯ ಆಗಿರೋದನ್ನ ಅದು ಪರಿವರ್ತಿಸೋದ್ರಿಂದ ಏನಾಗುತ್ತೆ, ಅದಕ್ಕೆ ಅದ್ರ ಅವಶ್ಯಕತೆ ಐತಿ. ನಮ್ಮ ಅವಶ್ಯಕತೆ ಏನೂ ಇಲ್ಲ, ನಾವು ಮಾಲಿನ್ಯ ಮಾಡಕ್ಕೆ ಹುಟ್ಟಿದ್ವಿ ನಾವು.
ಹ್ಮ್.
ಸರ್, ನೀವು ಟೋಟಲ್ ಆಗಿ ಹೇಳೋದೇನಂದ್ರೆ ಬೋರಿನ ನೀರು ಕೊಡೋದ್ಕಿಂತ ಅದನ್ನು ಉತ್ತಮ ಮಾಡಿ ಅದ್ರಲ್ಲಿ ನೀರು
ನಾನು ಅದನ್ನೇ ಹೇಳ್ತಾ ಇರೋದು. ಅದು ಲವಣಾಂಶ ನಿರ್ಜೀವವಾದ ವಸ್ತು, ನಿರ್ಜೀವವಾದ ವಸ್ತು ಜೀವಿಗೆ ಹಾಕಿದ್ರೆ ಜೀವ ಬಾ ಅಂದ್ರೆ ಹೆಂಗ್ ಬರುತ್ತದು?
ಹಾಂ ಸರ್.
ಬೋರ್ವೆಲ್ ನೀರೇ ನಮಗೆ ಜಾಸ್ತಿ ವಿಷ ಆಗ್ತೈತೆ.
ಶತ್ರು ಫ್ಲೋರೈಡ್ ಇರೋದೇ ಅದು ಹೀಗೆ ಇದ್ದಂಗೆ.
ಅದನ್ನ ನಮ್ಮ ಮುಂದೆ ಅಂದರೆ ಹೊಳೆ ನೀರು, ಕೆರೆ ನೀರು ಬಳಸ್ತಾ ಇದ್ವಿ, ಚಾನಲ್ ನೀರು ಬಳಸ್ತಾ ಇದ್ವಿ.
ಈಗ ನಾವು ನಾವು
ಆವಾಗ ಇಳುವರಿ ಜಾಸ್ತಿ ಬರ್ತಾಯಿತ್ತು. ಈಗ ಸರ್ ಹೇಳೋದೇನಪ್ಪ ಅಂದರೆ ಒಂದು ಕೃಷಿ ಹೊಂಡ ಏನಾದರೂ ಮಾಡಿ ನೀವು ನೀರನ್ನು ಕನ್ವರ್ಟ್ ಮಾಡಿ ನೀವು ಬೆಳೆಗೆ ಬಳಸ್ರಿ ಅಂತ ಹೇಳ್ತಾ ಇದ್ದಾರೆ.
ಮೀನು ಎಲ್ಲ ಬಿಟ್ಕೊಂಡು.
ಈಗ ನೋಡ್ತಾ ಇದ್ದೀರಾ ನೀರ್ ಇಷ್ಟು ಕ್ಲಾರಿಟಿ ಆಗೈತೆ ಅಂತಂದ್ರೆ ಅದಕ್ಕೆ ಮೀನೇ ಕಾರಣ.
ಹಾಂ ಸರ್.
ನೀವು ಮೀನ್ ತೆಗೆದ್ರೆ ಏನಾಗುತ್ತೆ, ನೀರ್ ಪಾಚಿ ಕಟ್ಟುತ್ತೆ, ಆ ಹೊಲ್ಸಾಗುತ್ತೆ, ವಾಸನೆ ಆಗುತ್ತೆ. ಆ ವಾಸನೆನ ಹೊಡೆದು ಅಮೋನಿಯಾನೇ ಹೊಡೆದು ನೈಟ್ರೇಟ್ ಆಗಿ ಮಾಡಿ ತಿರ್ಗಾ ನೈಟ್ರೋಜನ್ ಆಗಿ ಪ್ರಕೃತಿಗೆ ಸೇರಿಸುತ್ತೆ. ಎಲ್ಲಾ ಜೀವಿಗಳು ಬೈ ಪ್ರಾಡಕ್ಟ್ ಮಾಡಿ ಪ್ರಕೃತಿ ಕೆಲಸಕಾರರಾಗಿದ್ದಾರೆ. ಮನುಷ್ಯನಷ್ಟು ಅಪ್ರಾಮಾಣಿಕವಾಗಿ ಯಾವನೂ ಕೆಲಸ ಮಾಡಲ್ಲ. ಇವಕ್ಕೆ ಯಾವ ವ್ಯವಸ್ಥೆ ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ. ಆದ್ರೂ ಅವ್ರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅವ್ರ ಕೆಲಸ ಕಮ್ಮಿ ನಿಕೃಷ್ಟವಾಗಿ ಮಾಡಲ್ಲ, ಸತ್ಯವಾಗೇ ಮಾಡ್ತಾರೆ.
ಸತ್ಯ ಸರ್.
ನೋಡಿ ವೆರೈಟಿ ಮೀನುಗಳೆಲ್ಲ ಇದಾವೆಲ್ಲ. ದೊಡ್ಡ ವೆರೈಟಿ ವಾಣಿಜ್ಯವಾಗೂ ಮಾಡ್ಬೋದು, ಸಣ್ಣ ವೆರೈಟಿ ಮಾಡಿ ನೀವು ಅಕ್ವೇರಿಯಂ ಫಿಶ್ ಬೇಕಾದ್ರೂ ಮಾಡ್ಕೋಬಹುದು. ಇದ್ರಲ್ಲಿ
ಇದು ಯಾವ್ದು ಸರ್ ತಳಿ ಇದು?
ಈ ಗಪ್ಪೀಸ್ ತಳಿಗಳು ಇವೆಲ್ಲ ಮರಿ ಹಾಕುವಂತ ತಳಿಗಳು ಇವೆಲ್ಲ.
ಹಾಂ ಸರ್.
ಮೊಟ್ಟೆ ಹಾಕೋ ತಳಿ ಆದ್ರೆ ಇಲ್ಲಿ ಅಷ್ಟು ಕ್ಲೀನ್ ಆಗಿ ಆಗೋದಿಲ್ಲ ಇಲ್ಲೆಲ್ಲ. ನಮ್ಗೆ
ಮೀನು ತಳಿ.
ವಸತಿ ಕಟ್ಬೇಕಾದ್ರೆ ಒಂದು ಕಟ್ಟೆ ಕೆರೆ ಇಲ್ದಲೆ ಯಾವ ಊರು ಕಟ್ಟಿಲ್ಲ. ಯಾಕಂದ್ರೆ ನೀರಿನ ಅವಶ್ಯಕತೆ ಅಷ್ಟು ಅಂತ ಗೊತ್ತಿತ್ತು. ಈ ತಂಪಾದ ವಾತಾವರಣ ಇರ್ಲಿ, ಜೀವಿಗಳಿಗೆ ಸಿಗ್ಲಿ ಅಂತಲೇ ಈ ತರ ಜಲಮೂಲಗಳು ಮಾಡೇ ಜೀವನ ಶುರು ಮಾಡ್ತಿದ್ರು.
ಈಗ ಇದ್ದಿದ್ವೆಲ್ಲ ಸಾಫ್ ಮಾಡಿ ಮಾಡಿ ಭೂಮಿ ಮಾಡ್ಕೊಂಡು.
ಏಕ ವೃಕ್ಷ ಏಕ ಪ್ರಾಣಿಗೆ ಹೋದಾಗ ಅದು ಕೈ ಹೋಗ್ತದೆ, ಪ್ರಕೃತಿ ಆಗಲ್ಲ ಅದು.
ಮುಂಚೆಗೆ ಪ್ರಕೃತಿ ತಕ್ಕನಾಗಿ ಎಲ್ಲ ನಮಗೆ ಸಿಗ್ತಾ ಇತ್ತು. ಇವಾಗೆಲ್ಲ ಏನು ಬಂತು, ಆಸೆ ಬಂದ್ಬಿಟ್ಟು ಎಲ್ಲ ನಶಿಸಿ ಹೋಗ್ಬಿಟ್ಟು ಕೆರೆ ಕಟ್ಟೆ.